ದೋಸ್ತಿಗಳ ನಡುವೆ ಹಾಸನದಲ್ಲಿ ಆಕ್ಸಿಡೆಂಟ್ ಎಂಬ ಹೈಡ್ರಾಮಾ ಕೇಳಿ ಬರುತ್ತಿದೆ. ರಾಜ್ಯದಲ್ಲಿ JDS-BJP ದೋಸ್ತಿ, ಹಾಸನದಲ್ಲಿ ಮಾತ್ರ ಹಾವು ಮುಂಗುಸಿ ಎಂಬುದು ಮತ್ತೊಮ್ಮೆ ಸಾಬೀತಾಗಿತ್ತು. ಇಂದು ತಣ್ಣೀರುಹಳ್ಳದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಹಿನ್ನೆಲೆ ಬೇಲೂರಿನಿಂದ ಬರುತ್ತಿದ್ದ ಪ್ರಾಥಮಿಕ ಸಂಘದ ಜೆಡಿಎಸ್ ಸದಸ್ಯರ ಕಾರಿಗೆ ಬಿಜೆಪಿ ಮುಖಂಡ ಒತ್ತೂರು ಪುರುಷೋತ್ತಮ್ ಗುದ್ದಿದ್ದಾರೆ ಎಂದು ಆರೋಪ ಮಾಡಿದ್ದು, ಚುನಾವಣೆ ಇದ್ದ ಕಾರಣ ದೂರು ದಾಖಲಿಸಲಾಗಿರಲಿಲ್ಲ. ಚುನಾವಣೆ ಮುಗಿದಿದ್ದು ಪುರುಷೋತ್ತಮ್ ಅವರ ಮೇಲೆ ದೂರು ದಾಖಲು ಮಾಡುತ್ತೇವೆ ಎಂದಿದ್ದಾರೆ.
ಕೃಷಿ ಪತ್ತಿನ ಸಹಕಾರ ಬ್ಯಾಂಕಿಂದು ಮೆಂಬರ್ ಎಲೆಕ್ಷನ್ ಇತ್ತು. 9 ತಾರೀಕು ಚುನಾಯಿತ ಪ್ರತಿನಿಧಿಗಳು ನಾವೆಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿದ್ವಿ, ಆಯ್ಕೆಯಾಗಿ ದೇವಸ್ಥಾನಕ್ಕೆ ಹೋಗಿದ್ವಿ. ಬೇಲೂರು ಚೆನ್ನಕೇಶವ ದೇವಸ್ಥಾನಕ್ಕೆ ಹೋಗಿ ನಾವು ಇಲ್ಲಿ ಇದು ಮಾಡೋಕ್ಕೆ ನಾಮಿನೇಷನ್ ಫೈಲ್ ಮಾಡೋಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಬರ್ತಿರೋ ಟೈಮಲ್ಲಿ ಆ ಉದ್ದೂರು ಕೃಷಿಯವರು ಮತ್ತು ಅವ್ರ ಕಡೆ ಸಾಚಕರು ಸಂಗಡಿಗರು ಎಲ್ಲ ಸೇರ್ಕೊಂಡು ಆ ಉದ್ದೂರು ರಿಂಗ್ ರೋಡಿಗೆ ಟರ್ನ್ ಆಗ್ಬೇಕು ನಾವು. ಆ ಜಾಗದಲ್ಲಿ ಬಂದು ಏಕಾಏಕಿ ಬೇಕು ಬೇಕು ಅಂತ ಉದ್ದೇಶಪೂರ್ವಕನೇ ಬಂದು ನನ್ನ ಕಾರಿಗೆ ಡಿಕ್ಕಿ ಹೊಡೆದ್ರು.
ಇವತ್ತು ಚುನಾವಣೆ ಇತ್ತು.
ಇವತ್ತು ಚುನಾವಣೆ ಇತ್ತು, ಅಧ್ಯಕ್ಷ ಉಪಾಧ್ಯಕ್ಷ ಕೃಷಿ ಪತ್ತಿನ ಸಹಕಾರ ಸಂಘದ ಬ್ಯಾಂಕ್ ಇದು.
ಯಾವ ಚುನಾವಣೆ ಇದ್ದಿದ್ದು?
ನಾವು ಚೆನ್ನಾಗಿತ್ತು. ನಮ್ಮ ಕಡೆ 7 ಜನ 6 ಜನ ಮೆಂಬರ್ ನಾವಿದ್ವಿ, ಅವ್ರ ಕಡೆ 5 ಜನ ಇದ್ದರು. ಮತ್ತು ಇದರಿಂದ DC ಬ್ಯಾಂಕಿಂದ ಒಂದು ಸೂಪರ್ವೈಸರ್ ಓಟ್ ಇತ್ತು, ನಮ್ಮ ಕಡೆ ಗೆಲುವಿತ್ತು. ಆ ಗೆಲುವು ತಪ್ಪಿಸ್ಬೇಕು ಅನ್ನೋ ಒಂದು ದುರುದ್ದೇಶದಿಂದ ಬಂದು ನಮ್ಮನ್ನು ಅವರು ಗಾಡಿನ ಅಟ್ಯಾಕ್ ಮಾಡಿ ಗುದ್ದಿಸಿ ಇದು ಮಾಡಿ ನಾವೆಲ್ಲ ಅಲ್ಲಿ ಗಾಡಿ ನಿಲ್ಸೋಕೆ ಹೋಗಲ್ಲ. ಸ್ವಲ್ಪ ಮಿಸ್ ಆಯಿದ್ರೆ ನಮ್ಮೆಲ್ಲರಿಗೂ ಅಪಘಾತ, ಗಾಡೀಲಿ ಎಲ್ಲ ಇದಾಗಬೇಕಾಯ್ತು ಸರ್.
ಈಗ ದೂರ ಕೊಡ್ತಾರೆ.
ಈ ಚುನಾಯಿತ ಎಲೆಕ್ಷನಲ್ಲಿ ಮುಗಿಲ್ಲ ಅಂತ ಸುಮ್ಮನೆ ಇದ್ವಿ. ಈ ಎಲೆಕ್ಷನ್ ಮುಗಿದಿದೆ, ಇವಾಗ ಕೊಡ್ತೀವಿ ಸರ್. ಇವಾಗ JDS ಗೆದ್ದಿದೆ ಸರ್.
ಈಗ JDS ಗೆದ್ದಿದೆ.
ಇವಾಗ ಜಯಲಕ್ಷ್ಮಿ ಅವರು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಅಧ್ಯಕ್ಷರಾಗಿ ನಾನು ಆಯ್ಕೆಯಾಗಿದ್ದೀನಿ.
ನಿಮ್ಮ ಹೆಸರು?
ಘಟನೆ ಏನಿಲ್ಲ ಸರ್, ನಾವು ಬರ್ತಾ ಇರ್ಬೇಕಾದ್ರೆ ದೇವಸ್ಥಾನದಿಂದ ಬೇಕು ಅಂತ ಬಂದು ಅಟ್ಯಾಕ್ ಮಾಡಿದ್ದವರು. ನಮ್ಮನ್ನ ಏನೋ ಕಿಡ್ನಾಪ್ ಮಾಡಬೇಕು ಅಂತ ಮಾಡಿದ್ರು. ಏನಾಯ್ತು, ನಮ್ಮ ಕಡೆ 6 ಜನ ಇದ್ದು, ಅವ್ರ ಕಡೆ 5 ಜನ ಇದ್ರು. ಒಬ್ಬರನ್ನ ಕಿಡ್ನಾಪ್ ಮಾಡಬೇಕು ಅಂತಲೇ ಬೇಕು ಅಂತ ಅಟ್ಯಾಕ್ ಮಾಡಿ ನಮ್ಮನ್ನ ಇದು ಗಾರೆಲ್ಲ ಏನೇ ಬಿಡಿ ಉಳ್ಕೊಳ್ತಾನೆ ಇರಲಿಲ್ಲ ನಾವು ಸರ್.
ಅಲ್ಲ, ಈಗ ಬಿಜೆಪಿ
ಅಡಚಕ್ಕೆ ಸಂಘದಲ್ಲಿ ಆ ಥರ ಆಗ್ದಿಲ್ಲ, ಇವ್ರು ಆ ಥರ ಮಾಡಿದ್ರು ಸರ್. ನಮಗೆ ಬೇಕು ಅಂತಾನೆ ಟಚ್ ಮಾಡಿ ಗಾಡಿಯ ನಾವು ನಿಲ್ಸಿದ್ರೆ ನಾವು ಅವತ್ತು ಇವಾಗ ಏನಾಗ್ತಾ ಇದ್ದೋ ಗೊತ್ತಿಲ್ಲ ಸರ್. ಅದೇ ಪುರ್ಷಿ ಅಂತ, ಅದೇ ಉದ್ದೂರು ಪುರ್ಷಿ ಅಂತಾನೆ ಗಾಡಿನ ಅಟ್ಯಾಕ್ ಮಾಡಿ ಟಚ್ ಆಗೋಯ್ತು.
ಉದ್ದೂರು ಕೃಷಿ ಬೇಕು ಅಂತ ಮಾಡಿದ್ರು.
ಗಾಡಿ ಇಲ್ಲೇ ಇದೆ ನೋಡಿ, ಬೇಕಾದ್ರೆ ಅವ್ರ ಗಾಡಿ ಮೊಬೈಲ್ ತಕ್ಕ ಬಂದಿದ್ದೀವಿ.
ಇನ್ನು ಈ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಪುರುಷೋತ್ತಮ್ ಆರೋಪ ನಿರಾಕರಣೆ ಮಾಡಿದ್ದು, ಜೆಡಿಎಸ್ ಸದಸ್ಯರು ಮೋಸದಿಂದ ಚುನಾವಣೆ ಗೆದ್ದಿದ್ದಾರೆ. ಓವರ್ಟೇಕ್ ಮಾಡಲು ಹೋಗಿ ಜೆಡಿಎಸ್ನವರೇ ನನ್ನ ಕಾರಿಗೆ ಗುದ್ದಿದ್ದಾರೆ. ಆಕ್ಸಿಡೆಂಟ್ ಆದ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾ ಇದೆ, ಬೇಕಿದ್ದರೆ ಪರಿಶೀಲನೆ ಮಾಡಲಿ. ನಾನು ಜೆಡಿಎಸ್ ಸದಸ್ಯರ ವಿರುದ್ಧ ಪೊಲೀಸರಿಗೆ ದೂರು ನೀಡುತ್ತೇನೆ ಎಂದರು.
ಅದನ್ನು ನಾನು ನೋಡಿದೆ, ಒಂದು ಮೀಡಿಯಾದಲ್ಲಿ ನೋಡಿದೆ ಅದನ್ನು. ನಾನೇನಿಲ್ಲ, ಏನು JDS ನಾಯಕರು ಆರೋಪ ಮಾಡಿರೋದು ಸುಳ್ಳು ಅಂತ ಹೇಳ್ತೀನಿ. ಯಾಕೆಂದರೆ ನಿಮಗೆ ಗೊತ್ತು, ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ JDS ಅವರು ಕಳ್ಳ ರಾಜಕಾರಣ, ಕುತಂತ್ರ ರಾಜಕಾರಣ ಮಾಡ್ತಿರೋದು ಅವರೇನೆ.
ನಮ್ಮ ಕ್ಯಾಂಡಿಡೇಟ್ ಗೆದ್ದಿರೋಂಥ ಕ್ಯಾಂಡಿಡೇಟ್ ಕರ್ಕೊಂಡು ಹೋಗಿರೋದು ಅವರೇ. ಚುನಾವಣೆ ಅಧ್ಯಕ್ಷ ಚುನಾವಣೆ ಅನೌನ್ಸ್ ಆಗೋಕ್ಕಿಂತ ಮುಂಚೆನೇ ನಮ್ಮ ಕ್ಯಾಂಡಿಡೇಟ್ ಕರ್ಕೊಂಡೋಗಿ 10 ಡೇಸ್ ಆಗಿತ್ತು. ನಾವು ನಮ್ಮ ಏನು ಕ್ಯಾಂಡಿಡೇಟ್ ಕರ್ಕೊಂಡು ಹೋಗಿದ್ದು ರಾತ್ರಿ ಅವ್ರ ಮನೆಗೆ ಹೋಗಿ ಅವ್ರ ಮನೆ ಹತ್ರ ಕನ್ವಿನ್ಸ್ ಮಾಡಿ ಬಂದಿದ್ದು. ಅವ್ರು ಬಂದು ಸಿಕ್ಕಿದ್ರೆ ನಿಮ್ಮ ಕೈ ಸಿಕ್ಕಿದ್ರೆ ನಮ್ಗೊಂದು ಓಟ್ ಹಾಕ್ಸ್ಕೊಡಿ ಅಂತ ಕೇಳಿದ್ದು. ಅದು ಬಿಟ್ಟರೆ ನಾವು ಬೇರೆ ಏನು ನಮ್ಮಲ್ಲಿ ಯೋಚನೆ ಇರಲಿಲ್ಲ. ನಾವು ಎಂದಿನಂತೆ ಬೆಳಗ್ಗೆ ಇಲ್ಲಿ ಹಾಸನ ಸಿಟಿಯಿಂದ ಹೊರಟು ನಾವು ಊರಿಗೆ ಹೋಗ್ತೀನಿ. ಹಾಗಾಗಿ ಅಲ್ಲಿ ನಮ್ಮ ಸರ್ಕಲ್ ನಿಲ್ಲಿಸಿ ನಮ್ಮ ಹುಡುಗರೆಲ್ಲ ಇದ್ದರು, ಮಾತಾಡಿಸಿ ನಾನು ಊರಿಗೆ ಹೋಗೋಣ ಅಂತ ಹೋಗ್ತಿದ್ದೆ. ಆ ಕಡೆಯಿಂದ ಒಂದು ಬಸ್ ಬರ್ತಾಯಿತ್ತು, ಬಸ್ಸಿಂದ ಅವ್ರ ಗಾಡಿ ಬರ್ತಾಯಿತ್ತು. ನಾವು ಊರ ಕಡೆಗೆ ಹೋಗ್ತಿದ್ದೆ. ಅವ್ರು ನಮ್ಮ ಕಾರ್ ನೋಡಿ ಅವರು ಗಾಬರಿ ಆಗಿ, ಯಾಕೆಂದರೆ ನಮ್ಮ ಅಭ್ಯರ್ಥಿನ ಕರ್ಕೊಂಡು ಹೋಗಿದ್ದಾರೆ ಅವರು. ಅವ್ರಿಗೇನು ಗಾಬರಿಲಿ ಬಂದ್ಬಿಟ್ಟು ನನ್ನ ಗಾಡಿಗೆ ಗುದ್ಕ ಬಂದಿದ್ದವರು. ಮತ್ತು ಗುದ್ಕ ಬಂದರು ನಮಗೆ ಚುನಾವಣೆಗೆ ಹೋಗ್ಬೇಕಾಯ್ತು. ಆ ಉದ್ದೇಶದಿಂದ ನಾವು ಹೋಗಿ ಏನು ಇದು ಮಾಡೋಕ್ಕೆ ಹೋಗಲಿಲ್ಲ. ಎಲೆಕ್ಷನ್ ಮುಗಿಸ್ಕೊ ಬಂದು ಒಂದು ಕಂಪ್ಲೇಂಟ್ ಕೊಡೋಣ ಅನ್ನೋ ಉದ್ದೇಶದಿಂದ ಅಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ನಾವು ಎಲೆಕ್ಷನ್ ಮುಗಿಸ್ಕೊಂಡು ಬಂದು ಈಗ ಹೋಗಿ ನಾವು ಕಂಪ್ಲೇಂಟ್ ಕೊಡಬೇಕು. ಇನ್ನು ಮಾಧ್ಯಮ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಲ್ಲಿ ತುಂಬ ಜನ ಇಲ್ಲ ಸಲ್ಲದ ಆರೋಪ ಮಾಡಿದರು, ಪುರುಷರೇ ಬಂದು ನೇರ ಇದು ಮಾಡೋಕ್ಕೆ ಬಂದರು ಅಂತ. ಅಲ್ಲಿ CC camera ಇದೆ, ಚೆಕ್ ಮಾಡಿ ನೋಡಿ. ಅಲ್ಲಿ ಸ್ಥಳೀಯರು ಹೋಗಿ ಕೇಳಿ. ನಮ್ಮ ಪಾಡಿಗೆ ನಾವು ಊರಿಗೆ ಹೋಗ್ತಾ ಇದ್ದಾರೆ, ಬಂದು ಅವರೇ ಗಾಬರಿಯಾಗಿ ಬಂದು ನಮ್ಮ ಕಾರಿನ ಎಡಭಾಗಕ್ಕೆ ಬಂದು ಹೊಡೆದ್ರು. ಆ ಗಾಡಿ ಆ ಸರ್ಕಲಲ್ಲಿ ಮಿನಿಮಮ್ ಅಂದರೂ 140 150 ಸ್ಪೀಡಲ್ಲಿತ್ತು. ಆ ಒಂದು ಜಂಕ್ಷನಲ್ಲಿ ಆ ಸ್ಪೀಡಲ್ಲಿ ಬರ್ತಾರೆ ಅಂದರೆ ಈ ನಮ್ಮ ಗಾಡಿ ಆಗೋದು ಪರವಾಗಿ, ಯಾವ ಮಕ್ಕಳು ಗಿಕ್ಳು ರಸ್ತೆ ದಾಟ್ಬೇಕಾದ್ರೆ ಏನಾಗುತ್ತೆ ಅನ್ನೋದು ಅದು ಅರಿವಿರಬೇಕು ಅವರಿಗೆ. ನಾವು ಇದುವರೆಗೂ ಹಾಸನ ವಿಧಾನಸಭೆ ನಾವು ಯಾವುದೇ ರೀತಿ ನೇರವಾಗಿ ರಾಜಕಾರಣ ಮಾಡಿದ್ವಿ. ನಮಗೆ ಸ್ವಂತ ಬಲದಿಂದ ಅಧಿಕಾರ ಮಾಡಿದ್ವಿ ಹೊರತು ನಾವು ಯಾವುದೇ ಅಭ್ಯರ್ಥಿಗೆ ಎತ್ಕೊಂಡೋಗಿ ಮಾಡೋದಾಗಲಿ ಅದು ನಮ್ಮ ಪಕ್ಷದಲ್ಲಿಲ್ಲ, ನಾವು ಅದು ಮಾಡೋದು ಇಲ್ಲ. ನಮಗೆ ಸ್ವಂತ ಅಧಿಕಾರ ಸಿಕ್ಕಿದ್ರೆ ಮಾತ್ರ ಮಾಡ್ತೀವಿ. ಆದರೆ ಅವ್ರ ಥರ ಕಳ್ಳ ರಾಜಕಾರಣ ಮಾಡಲ್ಲ. ಕಳ್ಳ ರಾಜಕಾರಣ, ಕುತಂತ್ರ ರಾಜಕಾರಣ ಮಾಡಿ ಇವತ್ತು ಇಲ್ಲ ಸಲದ ಆರೋಪ ಮಾಡ್ತಿದ್ದಾರೆ. ಅದು ಅವ್ರ ಮನಸ್ಸಿಗೆ ಅವರೇ ಅರ್ಥ ಮಾಡ್ಕೊಂಡು ಸಾಕು. ಯಾರು ಕಳ್ಳ ರಾಜಕಾರಣ ಮಾಡಿದರೆ, ಯಾರು ಅಭ್ಯರ್ಥಿನ ಚುನಾವಣೆಗೆ ಗೆಲ್ಲಕ್ಕಾಗ್ದೇ ನಾವು ಗೆಲ್ಸಿರೋಂಥ ಅಭ್ಯರ್ಥಿನೇ ಕರ್ಕೊಂಡೋಗಿ ಇವತ್ತು ಇಲ್ಲ ಸಲದ ಆರೋಪ ಮಾಡ್ತಾರೆ. ಅವ್ರು ಅವ್ರ ಮನಸ್ಸಿಗೆ ಅವ್ರು ಅರ್ಥ ಮಾಡ್ಕೊಂಡ್ರೆ ಸಾಕು. ಯಾರು ಸರಿ ಇದ್ದಾರೆ, ಯಾರು ತಪ್ಪಿದ್ದಾರೆ, ಯಾರು ಬಂದು ಗುದ್ದಿದ್ದಾರೆ ಅನ್ನೋದು ಈಗ ನಾವು ಏನು ಬೇಕಾದ್ರೆ ಹೇಳ್ಬೋದು. ಅವ್ರು ಹೇಳೋರೆ, ನಾನು ಅವ್ರ ಮೇಲೆ ಹೇಳ್ಬೋದು. ಅಲ್ಲಿ ಕ್ಯಾಮ್ರಾ ಇದೆ, ಅಲ್ಲಿ ಲೋಕಲ್ ಸ್ಥಳೀಯ ಜನರಿದ್ದಾರೆ, ಅವ್ರು ಹೋಗಿ ಒಂದ್ಸಲ ಕೇಳಿ ಆ ಗಾಡಿ ಯಾವ ಸ್ಪೀಡಲ್ಲಿತ್ತು, ಆ ಒಂದು ಸರ್ಕಲ್ ಜನದಟ್ಟಣೆ ಇರೋಂಥ ಸರ್ಕಲ್ ಯಾವ ಸ್ಪೀಡಲ್ಲಿ, ಆ ಸ್ಪೀಡಲ್ಲಿ ಬಂದು ಯಾವುದಾದ್ರೂ ಚಿಕ್ಕ ಮಕ್ಕಳು ಏನೋ ಅಡ್ಡ ಸಿಕ್ಕಿದ್ರೆ ಏನಾಗ್ತಿತ್ತು ಪರಿಸ್ಥಿತಿಯಿಂದ ಅರ್ಥ ಮಾಡ್ಕೋಬೇಕು. ಅವ್ರು ಚುನಾವಣೆ ಗೆಲ್ಲ ನಮಗೆ ಆ ಥರ ಇದ್ದಿದ್ರೆ, ಆ ಥರ ಅವ್ರ ಥರ ಇದ್ದಿದ್ರೆ ನಾವೇ 6 ಜನ ಗೆದ್ದಿದ್ದು, ನಮ್ಮ ಅಭ್ಯರ್ಥಿಗಳು ಕರ್ಕೊಂಡೋಗಿ ನಾವು ಎಲ್ಲಿ ಬೇಕಾದ್ರೆ ಇಟ್ಕೋಬೋದಿತ್ತು. ನಾವು ಇದಕ್ಕೋಸ್ಕರ ಆ ಥರ ಮಾಡೋದು ಬೇಡ. ನಾವು ಸ್ವತಂತ್ರವಾಗಿ ಗೆದ್ದಿದ್ದು ನಮ್ಮ ಅಭ್ಯರ್ಥಿಗಳು ಎಲ್ಲೂ ಹೋಗಲ್ಲ, ನಮ್ಮ ಜೊತೆನೇ ಇರ್ತಾರೆ ಅನ್ನೋ ಉದ್ದೇಶದಿಂದ ನಮ್ಮ ಪಾಡಿಗೆ ನಾವಿದ್ದು ಅವ್ರು ಕುತಂತ್ರ ರಾಜಕಾರಣ ಮಾಡಿ ನಮ್ಮ ಅಭ್ಯರ್ಥಿನ ಕರ್ಕೊಂಡೋಗಿ ಕಳ್ಳ ರಾಜಕಾರಣ ಮಾಡಿ ಇವತ್ತು ಬಂದು ಅವರು ಅಧಿಕಾರ ಹಿಡಿದಿದ್ದಾರೆ. ಅಧಿಕಾರ ಅನುಭವಿಸಿ ಇನ್ನು ಮುಂದಕ್ಕೆ ಚುನಾವಣೆ ಬರ್ತದೆ, ಆ ಚುನಾವಣೆಯಲ್ಲಿ ನಾವೇನು ನಮ್ಮ ಶಕ್ತಿ ಏನೋ ತೋರಿಸ್ತೀವಿ ಅಂತ ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಆಕ್ಸಿಡೆಂಟ್ ಮಾಡಿರೋದು ಅವರು. ನಾವು ಸರ್ಕಲಿಂದ ನಿಲ್ಲಿಸಿ ನಾನು ಅಲ್ಲಿಂದ ಒಂದು 50 ಮೀಟ್ರ್ ಅಷ್ಟೇ ಮುಂದೆ ಹೋಗಿರೋದು. ಆ 50 ಮೀಟ್ರ್ ಹೋಗೋಕ್ಕೆ ನಾನು 40ರಿಂದ 50 ಸ್ಪೀಡ್ ಇರ್ಬೋದು ನಮ್ಮ ಕಾರು. ಅವ್ರ ಕಾರು ಮಿನಿಮಮ್ ಅಂದ್ರೆ 140 ಸ್ಪೀಡಲ್ಲಿತ್ತು. ಅಲ್ಲಿ ಅರ್ಥ ಅಲ್ಲಿ ಕೇಳಿ ಅಲ್ಲಿ ಜನಗಳನ್ನು, ಅವ್ರು ಯಾವ ಸ್ಪೀಡಲ್ಲಿ ಬಂದರು, ಯಾರು ಗುದ್ದಿದ್ದು ಅನ್ನೋದನ್ನು. ಅವ್ರು ಗಾಬರಿಯಾಗಿ ನನ್ನ ಕಾರ್ ನೋಡಿದ ಗಾಬರಿ ಆದರೆ ಏನೋ ಗೊತ್ತಿಲ್ಲ, ಯಾಕೆಂದ್ರೆ ನಮ್ಮ ಅಭ್ಯರ್ಥಿ ಕರ್ಕೊ ಹೋಗಿದ್ರು, ನಾವೇನೋ ಅಡ್ಡ ಹೊಡೆಯಕ್ಕೆ ಬರ್ತಿದ್ದು ಅಂತ ಗಾಬರಿ ಆಗಿರ್ಬೋದು ಅಷ್ಟೇ. ಮುಂದೆ ಬಸ್ ಬರ್ತಿತ್ತು, ಬಸ್ ಬರ್ತಾಯಿತ್ತು, ಬಸ್ ಪಕ್ಕದಲ್ಲಿ ನನ್ನ ಕಾರ್ ಹೋಗ್ತಿತ್ತು. ಅವ್ರ ಬಸ್ ಓವರ್ಟೇಕ್ ಮಾಡಕ್ಕೆ ಬಂದು ನನ್ನ ಕಾರ್ ನೋಡಿ ಗಾಬರಿಯಾಗಿ ಪೂರ್ತಿ ಬಲಭಾಗ ಕೇಳ್ಕೊಂಡು ನಮ್ಮ ಕಾರಿನ ಎಡಭಾಗ ಹೊಡೆದು ಆಕ್ಸಿಡೆಂಟ್ ಮಾಡಿ ಗಾಡಿನ ನಿಲ್ಲಿಸ್ದಂಗೆ ಎದುರು ಹೋದಂತಾರೆ ಅವರು. ಅವ್ರು ಗುದ್ದ ತಕ್ಷಣ ಅಲ್ಲಿ ಸರ್ಕಲ್ ಇದ್ದಂಥ ನಮ್ಮ ಹುಡುಗರು ನಮ್ಮ ಗಾಡಿ ಗುದ್ದಿರಲ್ಲ ಅಂತ ಬೈಕ್ ಬಂದು ನೋಡಿದ್ರು. ಅಷ್ಟರೊಳಗೆ ಆ ಬೈಕಿಗೂ ಗುದ್ಸಂಗೆ ಹೋಗ್ಬಿಟ್ಟು ಅಲ್ಲಿಂದ ಪಾರ್ ಮಾಡ್ಕೊಂಡು ನೇರವಾಗಿ ಗುದ್ದಿ ಕಳ್ಳ ರಾಜಕಾರಣ ಮಾಡ್ಕೊಂಡು ಶಾಸಕರ ಮನೆಗೆ ಹೋಗಿದ್ದಾರೆ ಅವರು. ಇದಕ್ಕೆಲ್ಲ ಮೂಲ ನೇರ ಕಾರಣ ಶಾಸಕರೇ. ಅವ್ರಿಗೆ ಧೈರ್ಯ ಇದ್ದರೆ, ತಾಕತ್ತಿದ್ರೆ ಚುನಾವಣೆಯಲ್ಲಿ ಗೆದ್ದು ಅಧಿಕಾರ ಹಿಡಿಬೇಕು. ಈ ಥರ ಬೇರೆ ಪಕ್ಷದಿಂದ ಗೆದ್ದಂಥ ಅಭ್ಯರ್ಥಿ ಕರ್ಕೊಂಡೋಗಿ ರಾಜಕಾರಣ ಮಾಡ್ಬೋದು. ಇದಕ್ಕೆ ನೇರ ಕಾರಣ ಶಾಸಕರೇ. ದೂರು ಕೊಡ್ತೀವಿ ನಾವು. ಚುನಾವಣೆ ಮುಗಿಲಿ ಅಂತ ಕಾಯ್ತಿದ್ವಿ, ಚುನಾವಣೆ ಮುಗಿದಿದೆ, ಈಗ ಹೋಗಿ ನಾವು ದೂರು ಕೊಡ್ತೀವಿ. ಗುದ್ದಿಸ್ಬಿಟ್ಟು ಒಂದು ಗಾಡಿಗೆ ಬಂದು ಓವರ್ಟೇಕ್ ಮಾಡ್ಕೊಂಡು ಗುದ್ದಿ ಹಿಟ್ ಆ್ಯಂಡ್ ರನ್ ಮಾಡಿ ಬಂದು ಸೀದಾ ನೇರವಾಗಿ ಶಾಸಕರ ಮನೆಗೆ ಹೋಗಿದ್ರೆ ಅರ್ಥ ಮಾಡ್ಕೋಬೇಕಿದ್ರು ಕುಮ್ಮಕ್ಕೆ ಯಾರಿದ್ದಾರೆ, ಇದರಿಂದ ಯಾರಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು ನೇರವಾಗಿ ನೀವೇ.